Shimoga ಕಾಂಗ್ರೆಸ್ನಲ್ಲೂ ಕೂಡ ಮೂಲ ವಲಸಿಗ ಕದನ ಈಗ ಶುರುವಾಗಿದೆ. ಸಚಿವ ಮಧು ಬಂಗಾರಪ್ಪ ವಿರುದ್ಧ ಬಂಡಾಯದ ಸ್ಫೋಟ ಇದು. ಶಿಕಾರಿಪುರ ಬ್ಲಾಕ್ ಕಾಂಗ್ರೆಸ್ ಕಾರ್ಯಕರ್ತರ ಕಿಡಿ, ಕಾಂಗ್ರೆಸ್ನಲ್ಲಿ ನಿಷ್ಠಾವಂತರಿಗೆ ಬೆಲೆ ಇಲ್ಲ ಅಂತ ದೂರು. ಒಂದೇ ಬಸ್ನಲ್ಲಿ ಶಿವಮೊಗ್ಗ ಕಚೇರಿಗೆ ಬಂದಿದ್ದಾರೆ ಕಾರ್ಯಕರ್ತರು. ಇನ್ನು ಕಾಂಗ್ರೆಸ್ ಕಚೇರಿಗೆ ಮುತ್ತಿಗೆ ಹಾಕಲು ಮೂಲ ಹಾಗೆ ಕೈ ಕಾರ್ಯಕರ್ತರು ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ನೋಡಿ, ಈಗ ಎಲೆಕ್ಷನ್ ಹತ್ರ ಬರ್ತಾ ಇದೆ. ಈ ಸಂದರ್ಭದಲ್ಲಿ ಈಗ ಮೂಲ ಹಾಗೆ ವಲಸಿಗ ಎನ್ನುವಂಥದ್ದು ಕೂಡ ಕದನ ಏರ್ಪಟ್ಟಿದೆ. ಅದು ಕೂಡ ಶಿವಮೊಗ್ಗದಲ್ಲಿ ಕಾಂಗ್ರೆಸ್ನಲ್ಲಿ ಈ ಒಳಬೇಗುದೆ ಶುರುವಾಗಿರುವಂಥದ್ದು. ಕಾಂಗ್ರೆಸ್ನಲ್ಲೂ ಕೂಡ ಈಗ ಶುರುವಾಯಿತು. ಮೂಲ ಕಾಂಗ್ರೆಸ್ಸಿಗ ಮತ್ತೆ ವಲಸಿಗ ಕಾಂಗ್ರೆಸ್ ಅಂದ್ರೆ ಬೇರೆ ಪಕ್ಷದಿಂದ ನಮ್ಮ ಪಕ್ಷಕ್ಕೆ ಬಂದವರಿಗೆ ಮಣೆ ಹಾಕಲಾಗ್ತಾ ಇದೆ. ಮೂಲವಾಗಿ ನಾವು ಇದೇ ಪಕ್ಷದಲ್ಲಿ ಇದ್ಕೊಂಡು ಪಕ್ಷವನ್ನ ಬೆಳೆಸುವಂತ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳನ್ನ ಮಾಡಿದ್ವಿ, ಪಕ್ಷವನ್ನ ಇನ್ನಷ್ಟು ವೃದ್ಧಿಸಿದ್ವಿ, ಪಕ್ಷವನ್ನ ಬಲಪಡಿಸಿದ್ವಿ. ಆದ್ರೆ ಪಕ್ಷ ಬಲಪಡಿಸಿದವರಿಗೆ ಬೆಲೆ ಇಲ್ಲ, ಬೇರೆ ಪಕ್ಷದಿಂದ ಬಂದವರಿಗೆ ಮಣೆ ಹಾಕಲಾಗ್ತಾ ಇದೆ. ಹಾಗಾದ್ರೆ ನಿಷ್ಠಾವಂತ ಕಾರ್ಯಕರ್ತರು, ನಿಷ್ಠಾವಂತ ಕಾಂಗ್ರೆಸ್ನ ನಾಯಕರು ಏನ್ ಮಾಡಬೇಕು ಎನ್ನುವಂತ ನಿಟ್ಟಿನಲ್ಲಿ ಈಗ ಮೂಲ ಕಾಂಗ್ರೆಸ್ಸಿಗರು ಕಾಂಗ್ರೆಸ್ನ ಕಚೇರಿಗೆ ಒಂದೇ ಬಸ್ನಲ್ಲಿ ಬಂದು ಈಗ ಅವರ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ.
ಶಿವಮೊಗ್ಗದಲ್ಲಿ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿಯಾಗಿದ್ಯಾ ಅನ್ನುವ ಪ್ರಶ್ನೆಗಳು ಉದ್ಭವ ಆದಾಗ ಯಾವುದೂ ಸರಿ ಇಲ್ಲ ಅನ್ನುವ ವಿಚಾರವನ್ನ ಬ್ಲಾಕ್ ಕಾಂಗ್ರೆಸ್ನ ಕಾರ್ಯಕರ್ತರು ಇವತ್ತು ಗಂಭೀರವಾದಂಥ ಆರೋಪವನ್ನ ಮಾಡ್ತಿದ್ದಾರೆ. ಒಂದು ಬಸ್ನಲ್ಲಿ ಇವತ್ತು ಬ್ಲಾಕ್ ಕಾಂಗ್ರೆಸ್ನ ಕಾರ್ಯಕರ್ತರೆಲ್ಲರೂ ಕೂಡ ಜಿಲ್ಲಾ ಉಸ್ತುವಾರಿಗಳನ್ನ ಭೇಟಿ ಮಾಡಿ ತಮ್ಮ ಅಹವಾಲನ್ನ ಕೊಡೋದಕ್ಕೆ ಮುಂದಾಗ್ತಿದ್ದಾರೆ. ಹಾಗಾದ್ರೆ ಶಿವಮೊಗ್ಗದಲ್ಲಿ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಬ್ಲಾಕ್ ಕಾಂಗ್ರೆಸ್ ಕಾರ್ಯಕರ್ತರನ್ನ ಮಾತನಾಡಿಸುವಂತ ಕೆಲಸವನ್ನ ಮಾಡ್ತೀನಿ. ಸರ್, ಏನಾಗ್ತಾ ಇದೆ ಶಿವಮೊಗ್ಗದಲ್ಲಿ? ಯಾಕೆ ನಿಮ್ಮ ಈ ಆಕ್ರೋಶ? ಬಸ್ ಮಾಡ್ಕೊಂಡು ಎಲ್ಲಿ ಹೋಗ್ತಾ ಇದೀರಿ?
ಸರ್, ಮಹೇಶ್ ಹುಲ್ಮಾರ್ ಅಂತ ಹೇಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಹಾಲಿ ಪುರಸಭಾ ಸದಸ್ಯರು, ಶಿಕಾರಿಪುರ ನಂದು. ನಮ್ಮ ಕಾರ್ಯಕರ್ತರದ ಆಕ್ರೋಶ ಏನು ಅಂದರೆ, ಮೊನ್ನೆ ಅಸೆಂಬ್ಲಿ ಚುನಾವಣೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಹಾಗೂ ನಮ್ಮ ಸಾಹೇಬರು ಡಿ ಕೆ ಸಾಹೇಬರು ಶಿವಕುಮಾರ್ ಸಾಹೇಬ್ರವರ ನೇತೃತ್ವದಲ್ಲಿ ಇವತ್ತು ಸರ್ಕಾರ ಬಂದಿದೆ. ಬಿ ಫಾರಮ್ಮನ್ನು ಯಾರಿಗೆ ಶಿಕಾರಿಪುರ ಅಸೆಂಬ್ಲಿ ಒಳಗಡೆ ಟಿಕೆಟ್ ಕೊಟ್ಟಿದ್ರೋ ಅವರ ಪರವಾಗಿ ಕೆಲಸ ಮಾಡಿದವ್ರನ್ನ ವಿರುದ್ಧವಾಗಿ ಇವತ್ತು ಶಿಕಾರಿಪುರದಲ್ಲಿ ಯಾರೋ ವ್ಯಕ್ತಿ ಇಂಡಿಪೆಂಡೆಂಟ್ ಇತ್ತ ಅಂತ ಹೇಳಿ ಅವ್ರ ಮಾತಿ ಮಣೆ ಹಾಕಿ ಇವತ್ತು ನಿಗಮ ಮಂಡಳಿಗಳು ಡೈರೆಕ್ಟರ್ಗಳನ್ನೆಲ್ಲ ಇವತ್ತು ತಾಲೂಕು ಡಿ ಒಬ್ಬ ಡಿಫಿಡೆಂಟ್ ಕ್ಯಾಂಡಿಡೇಟ್ ಲೆಟ್ರು ಕಾಂಗ್ರೆಸ್ ಪಕ್ಷದವರು ಅವ್ರ ಲೆಟ್ರು, ಬ್ಲಾಕ್ ಕಾಂಗ್ರೆಸ್ ಲೆಟ್ರು ಹಾಗೂ ಜಿಲ್ಲಾ ಕಮಿಟಿಯ ಅಧ್ಯಕ್ಷರ ಲೆಟ್ರನ್ನ ತಿರಸ್ಕಾರ ಮಾಡಿ ಏಕಪಕ್ಷೀಯವಾಗಿ ಮೊನ್ನೆ ಬಿ ಜೆ ಪಿಯಿಂದ ತೊರೆದು ಇಂಡಿಪೆಂಡೆಂಟ್ ಬಂದವರಿಗೆ ನಮ್ಮ ಪಾರ್ಟಿ ಒಳಗಡೆ ಅವರಿ ನಿಗಮ ಮಂಡಳಿಗಳನ್ನು ಡೈರೆಕ್ಟರ್ಗಳು ಮಾಡ್ತಾರೆ ಅನ್ನೋದೇ ನಮ್ಮ ಆಕ್ರೋಶ.
ಅಂದ್ರೆ ಮೂಲ ಕಾಂಗ್ರೆಸ್ಸಿಗರನ್ನ ಕಡೆಗಣಿಸಲಾಗ್ತಾ ಇದೆಯಾ ಶಿವಮೊಗ್ಗದಲ್ಲಿ?
ಹೌದು, ಶಿವಮೊಗ್ಗದಲ್ಲೂ ಶಿಕಾರಿಪುರದಲ್ಲೂ ವಿಶೇಷವಾಗಿ ಶಿಕಾರಿಪುರದಲ್ಲಿ ಮೂವತ್ತು ನಲ್ವತ್ತು ವರ್ಷ ಯಡಿಯೂರಪ್ಪ ಅವರ ಫ್ಯಾಮಿಲಿನ ಎದುರಾಕೊಂಡೆ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಇವತ್ತು ಅನ್ಯಾಯ ಆಗಿದೆ. ಅದನ್ನು ನೀವು ಯಾಕೆ ಅನ್ಯಾಯ ಮಾಡಿದ್ರೆ ಅನ್ನೋದೇ ನಮ್ಮ ಹೋರಾಟ ಇವತ್ತು.
ಈಗ ನಿಮ್ಮ ಹೋರಾಟದ ಮುಂದಿನ ನಡೆ ಏನು, ಎಲ್ಲಿ ಹೋಗ್ತಾ ಇದ್ರಿ?
ಏನಿಲ್ಲ, ಜಿಲ್ಲಾ ಅಧ್ಯಕ್ಷರ ಹತ್ರ ಹೋಗ್ತಾ ಇದ್ದೇವೆ. ಅವ್ರ ಲೆಟ್ರ್ ನಮಗೆ ಎಂಡರ್ಸ್ಮೆಂಟ್ ಕೊಟ್ಟಿದ್ದಾರೆ, ತಗೊಂಡು ತಗೊಂಡು ನಾವು ಇವತ್ತು ಎಲ್ಲ ಪಾರ್ಟಿ ಮೂವತ್ತು ನಲ್ವತ್ತು ವರ್ಷ ದುಡ್ದೋರಿಗೆ ಗುರುತಿಸಿ ಒಂದು ಜಾತ್ಯತೀತವಾಗಿ ಅದರಲ್ಲಿ ಕೆಟಗರಿನ ವ್ಯಾಜ್ ಅವ್ರು ಏನು ಲೆಟ್ರ್ ಕೊಟ್ಟಿದ್ರಲ್ಲ, ಅಧ್ಯಕ್ಷರ ಪ್ರಕಾರ ಕೆ ಪಿ ಸಿ ಸಿ ಅಧ್ಯಕ್ಷ ಮಾರ್ಗದರ್ಶನದಲ್ಲಿ ನಾವು ಲೆಟ್ರ್ ಕೊಟ್ಟಿದ್ದೇವೆ. ಲೆಟ್ರ್ ಕೊಟ್ಟರ ಪ್ರಕಾರ ಆದೇಶ ಆಗಿಲ್ಲ.
ಅಲ್ಲ ಸರ್, ಈಗ ಎಲೆಕ್ಷನ್ ಟೈಮಲ್ಲಿ ಈ ತರದ ಒಂದು ಜಗಳಗಳು ಪಕ್ಷದ ಮೇಲಿನ ಪರಿಣಾಮ ಬೀರುತ್ತೆ ಅನ್ನೋದು ಗೊತ್ತಿಲ್ವಾ ನಿಮ್ಗೆ?
ಸರ್, ಜಗಳ ನಮ್ಮಲ್ಲಿಲ್ಲ. ಈ ಚುನಾವಣೆ ಟೈಮಲ್ಲಿ ಇದು ಬೇಕಿತ್ತ ಇವರಿಗೆ? ನನ್ನ ಪ್ರಶ್ನೆ. ಮೂವತ್ತು ನಲ್ವತ್ತು ವರ್ಷ ಯಡಿಯೂರಪ್ಪ ಫ್ಯಾಮಿಲಿ ಇದ್ರಿಗೆ ಇಟ್ಕೊಂಡು ಎಫ್ ಐ ಆರ್ ಹಾಕೊಂಡು ಕೇಸ್ ಹಾಕೊಂಡು ನಿಷ್ಠಾವಂತ ಕಾರ್ಯಕರ್ತರ ಕತೆ ಏನು ಸರ್ ಇವತ್ತು? ಇವತ್ತು ಚುನಾವಣೆ ಬಂದಿದೆ, ಚುನಾವಣೆ ಮಾಡಕ್ಕೆ ರೆಡಿ ಇದೆ ಬಿಡಿ, ಪಕ್ಷದ ವಿಚಾರದಲ್ಲಿ ಇಲ್ಲ. ಮಾನ್ಯ ನಮ್ಮ ರಾಜ್ಯ ನಾಯಕರುಗಳು ಏನು ಬಿ ಫಾರಮನ್ನು ಇವತ್ತು ಶಿವಮೊಗ್ಗ ಜಿಲ್ಲೆ ಅನೌನ್ಸ್ ಮಾಡಿದ್ದಾರೆ, ಅವ್ರ ಪಾರ್ ಅವ್ರ ಪಾರ್ಟಿ ಕೆಲಸದ ವಿಚಾರದಲ್ಲಿ ನಮ್ಮ ಚಕ್ರರೇ ಇಲ್ಲ, ಪಾರ್ಟಿ ಕೆಲಸ ಮಾಡ್ತೀವಿ ನಾವೆಲ್ಲ. ಪಾರ್ಟಿಗೆ ಓಟ್ ಹಾಕೋದು ಹಾಕ್ಸೋದು, ಯಾಕೆಂದ್ರೆ ಪಕ್ಷ ವಿರೋಧ ಚಟುವಟಿಕೆ ಮಾಡಿ ಹೋಬಂದರಿಗೆ ಮಾನ್ಯತೆ ಕೊಡ್ತಾರೆ ಅಂದ್ರಿ ಇವರು. ನಿಷ್ಠಾವಂತ ಕಾರ್ಯಕರ್ತರಿಗೆ ಎಲ್ಲಿದೆ ಬೆಲೆ?
ಈಗ ಮಧು ಬಂಗಾರಪ್ಪ ಅವರನ್ನ ಮೀಟ್ ಮಾಡ್ತೀರಾ?
ಮಧು ಬಂಗಾರಪ್ಪನವರೇ ಸರ್ ಇದು, ಇದಕ್ಕೆಲ್ಲ ಕಾರಣ ಉಸ್ತುವಾರಿ ಮಂತ್ರಿಗಳು. ಮಂತ್ರಿಗಳನ್ನ ಇಂಡಿಪೆಂಡೆಂಟ್ ಆಗಿ ಬಂದಂಥವ್ರನ್ನ, ಕಾಂಗ್ರೆಸ್ ಕಾರ್ಯಕರ್ತರನ್ನ, ನಮ್ಮ ಲೀಡರ್ಗಳನ್ನ ನಮ್ಮನ್ನು ವಿಶ್ವಾಸ ತಗೊಂಡು ಕೂರಿಸ್ಕೊಂಡು ಇದನ್ನು ಫೈನಲ್ ಮಾಡಿದರೆ ಇದು ಯಾವುದು ಸಮಸ್ಯೆ ಇರಲಿಲ್ಲ. ಉದ್ಭವ ಆಗಿರೋದೇ ಉಸ್ತುವಾರಿ ಮಂತ್ರಿಗಳು.
ಇದಾಗಿತ್ತು ಶಿವಮೊಗ್ಗದ ಮೂಲ ಕಾಂಗ್ರೆಸ್ ಕಾರ್ಯಕರ್ತರ ಮಾತು. ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆ ನಾಗೇಂದ್ರ ಬಾಬು, republic Kannada, ಶಿವಮೊಗ್ಗ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡ್ತಾರೆ ನನ್ನ ಕಲೀಗ್ ಶಿವಮೊಗ್ಗದಿಂದಲೇ ನಾಗೇಂದ್ರ ಬಾಬು ಜಾಯ್ನ್ ಆಗಿದ್ದಾರೆ. ನಾಗೇಂದ್ರ ಬಾಬು, ಈಗಾಗಲೇ ಮೂಲ ಹಾಗೆ ಹಾಗೆ ಮತ್ತೊಂದು ಪಕ್ಷದಿಂದ ಈಚೆ ಪಕ್ಷ ಬಂದಿರುವಂತದ್ದು, ಅಂದ್ರೆ ಅಲ್ಲಿ ಯಾರು ಇದ್ದಾರೆ ಅವ್ರದ್ದೀಗ ಭುಗಿಲೇಳ್ತಾ ಇರುವಂತ. ಆದ್ರೆ ಈಗ ಬಹಳ ಪ್ರಮುಖವಾಗಿ ಎಷ್ಟರ ಮಟ್ಟಿಗೆ ಆ ಎಲೆಕ್ಷನ್ ಸಂದರ್ಭದಲ್ಲಿ ಎಫೆಕ್ಟ್ ಆಗತ್ತೆ, ಆದ್ರೆ ಈಗ ಅಲ್ಲಿ ಇರುವಂತದ್ದು ಮೂಲ ಕಾಂಗ್ರೆಸ್ನವರ ಸಮಸ್ಯೆ ಏನ್ ಹಾಗಾದ್ರೆ ಅಂತ.
ನಿಕೇಶ್, ನೋಡಿ, ಇಲ್ಲಿ ಶಿವಮೊಗ್ಗದಲ್ಲಿ ಉಸ್ತುವಾರಿ ಸಚಿವರಾಗಿರುವಂತಹ ಮಧು ಬಂಗಾರಪ್ಪ ಅವರು, ಜಿಲ್ಲಾಧ್ಯಕ್ಷರು, ಇವರಿಬ್ರು ಮೂಲ ಕಾಂಗ್ರೆಸ್ಸಿಗರನ್ನ ಕಡೆಗಣಿಸ್ತಿದ್ದಾರೆ, ಪ್ರತಿಯೊಂದು ವಿಚಾರದಲ್ಲೂ ಕೂಡ ಕಡೆಗಣಿಸ್ತಿದ್ದಾರೆ ಅಂತೇಳಿ ಈಗ ಕಾಂಗ್ರೆಸ್ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಏನಿದೆ ಅದರ ಕಚೇರಿ ಏನಿದೆ ಶಿವಮೊಗ್ಗ, ಅದರ ಶಿವಮೊಗ್ಗದ ಜಿಲ್ಲಾ ಅಧ್ಯಕ್ಷರ ಕಚೇರಿ ಮುಂಭಾಗದಲ್ಲಿ ಕೂತು ಈಗ ಕಾಂಗ್ರೆಸ್ನ ಕಾರ್ಯಕರ್ತರು, ಕೆಲ ಕಾಂಗ್ರೆಸ್ನ ಕಾರ್ಯಕರ್ತರು ಇಲ್ಲಿ ಈ ರೀತಿಯಾಗಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ. ಗೇಟ್ನ ಮುಂಭಾಗದಲ್ಲಿ ಕೂತು ಕಾಂಗ್ರೆಸ್ ವಿರುದ್ಧವಾಗಿ ಜೈಕಾರವನ್ನ ಹಾಕ್ತಾ ಇದ್ರು ಕೂಡ ಜಿಲ್ಲಾ ಅಧ್ಯಕ್ಷರು ಹಾಗೂ ಮಧು ಬಂಗಾರಪ್ಪ ಅವರ ವಿರುದ್ಧ ಇವರು ಈ ರೀತಿಯಾಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಇಲ್ಲಿರೋನ್ನ ಕೆಲವ್ರನ್ನ ಮಾತಾಡ್ತೀನಿ. ಈಗ ನೋಡಿ, ಕಾಂಗ್ರೆಸ್ನ ಕಚೇರಿ ಮುಂದೆ ಕೂತು ನ್ಯಾಯ ಬೇಕು ಅಂತೇಳಿ ಕೇಳ್ತಾ ಇರುವಂತ ಕಾರ್ಯಕರ್ತರು. ಸರ್, ನನ್ಗೆ ಈ ಪ್ರಮುಖವಾಗಿ ಯಾವ ರೀತಿಯಾಗಿ ಇಲ್ಲಿ ಮೂಲ ಕಾಂಗ್ರೆಸ್ಸಿಗರನ್ನ ಕಡೆಗಣಿಸಲಾಗ್ತಾ ಇದೆ, ಏನ್ ಆರೋಪ ನಿಮ್ದು?
ನೋಡಿ, ಶಿಕಾರಿಪುರ ತಾಲೂಕಿನಲ್ಲಿ ನಲವತ್ತು ವರ್ಷಗಳ ರಾಜಕಾರಣದಲ್ಲಿ ಬರೀ ಇದೇ ರೀತಿನೇ ನಡ್ಕೊಂಬಂದಿರೋದು. ಪ್ರಾಮಾಣಿಕ ಕಾರ್ಯಕರ್ತರು ಇವತ್ತು ಅತಂತ್ರ ಸ್ಥಿತಿಲಿದ್ದಾರೆ. ಈ ಅತಂತ್ರ ಸ್ಥಿತಿಗೆ ಇವರ ದ್ವಂದ್ವ ನೀತಿಗಳೇ ಕಾರಣ. ಈಗಿನ ಜಿಲ್ಲಾ ಮಂತ್ರಿಗಳು ಯಾವುದೇ ಇವರಿಗೆ ಆದೇಶ ಕೊಟ್ಟು ತಾಲೂಕು ಅಧ್ಯಕ್ಷರಿಗೆ, ಈಗಿನ ಶಿಕಾರಿ ಶಿವಮೊಗ್ಗ ಜಿಲ್ಲಾ ಮಂತ್ರಿಗಳು ತಾಲೂಕು ಡಿಪ್ಯೂಟೆಡ್ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ ಗೋಣಿ ಮಾಲ್ತೇಶ್ ರವರಿಗೆ, ಶಿಕಾರಿಪುರ ತಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಮಹೇಶ್ ಹುಲ್ಮಾರ್ ಅವರಿಗೆ, ಗಂಗಾಧರ್ ಅವರಿಗೆ, ನೀವು ನಿಗಮ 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 ಮಂಡಳಿಗಳಿಗೆ, ತಾಲೂಕು ಆಡಳಿತಕ್ಕೆ ಮತ್ತು ಜಿಲ್ಲಾ ಆಡಳಿತದಲ್ಲಿ ನೇಮಕಾತಿ ಮಾಡ್ತಕ್ಕಂಥ ಕಾಂಗ್ರೆಸ್ ನಿಷ್ಠಾವಂತ ಕಾರ್ಯಕರ್ತರ ಪಟ್ಟಿ ಕೊಡಿ ಅಂತ ಕೇಳಿ ಆ ಪಟ್ಟಿನ ತೆಗೆದುಕೊಂಡು ಹೋಗಿ ಇವತ್ತು ಅದನ್ನ ಬೇರೆಯವರಿಗೆ, ಬೇರೆ ಏನು ಬಿ ಜೆ ಪಿಲಿದ್ದು ಬಿ ಜೆ ಪಿ ಅವ್ರು ಏನು ತನ್ನ ಬಿ ಜೆ ಪಿ ನನ್ನ ತಾಯಿ ಅಥವಾ ಜನ್ ಬಿ ಜೆ ಪಿ ನನ್ನ ತಾಯಿ, ಆರ್ ಎಸ್ ಎಸ್ ನಮ್ಮ ಅಪ್ಪ ಅಂತ ಹೇಳ್ತಿದ್ರು. ಅವರನ್ನ ಇವತ್ತು ಕ ಇವತ್ತು ಒಪ್ಕೊಳ್ಳೋ ಅಂತ ಸ್ಥಿತಿ ನಿರ್ಮಾಣ ಆಗಿದೆ. ಇದು ನಮಗೆ ನೋವು ತರ್ತಕ್ಕಂಥದ್ದು. ಇವತ್ತು
ಈಗ ಮುಂದಿನ ನಡೆ ಏನು ನಿಮ್ದು?
ಮುಂದಿನ ನಡೆ ಏನಂದ್ರೆ, ನಾವು ಏನು ಜಿಲ್ಲಾ ಮಂತ್ರಿಗಳ ಈ ದ್ವಂದ್ವ ನೀತಿ ಇದೆ, ಇದ್ರ ವಿರುದ್ಧ ಹೋರಾಟ.
ಈಗ ಎಲೆಕ್ಷನ್ ಇದೆ, ಎಲೆಕ್ಷನ್ ಟೈಮಲ್ಲಿ ಪಕ್ಷಕ್ಕೆ ಡ್ಯಾಮೇಜ್ ಆಗಲ್ವಾ ಈ ರೀತಿಯಾದಂತ ಹೋರಾಟ?
ನೋಡಿ, ಕಾಂಗ್ರೆಸ್ ಪಕ್ಷದ ಮತಗಳು ಎಲ್ಲೂ ಹೋಗಲ್ಲ. ನಾವು ನಮ್ಮನ್ನ ಅದೇ ರೀತಿ ಅವ್ರು ಪರಿಗಣಿಸಿರ್ತಕ್ಕಂಥದ್ದು. ಇವರನ್ನ ನಾವು ಎಷ್ಟೇ ತುಳಿದ್ರು ಈ ಹಿಂದುಳಿದ ಇರ್ತಕ್ಕಂಥ, ಅಲ್ಪಸಂಖ್ಯಾತರಾಗಿರ್ತಕ್ಕಂಥ, ಬಡವರಾಗಿರ್ತಕ್ಕಂಥ, ದೀನದಲಿತರಾಗಿರ್ತಕ್ಕಂಥ ಜನರು ಕಾಂಗ್ರೆಸ್ ಪಕ್ಷ ಬಿಟ್ಟು ಬೇರೆಯವರಿಗೆ ಓಟ್ ಹಾಕಲ್ಲ. ಇವ್ರನ್ನ ಎಷ್ಟು ಬೇಕಾದ್ರೂ ತುಳಿಬೋದು ಅನ್ನೋದು ಅವ್ರ ನೀತಿ.
ಈಗ ಜಿಲ್ಲಾಧ್ಯಕ್ಷರು ಈಗ ಕಚೇರಿ ಜಿಲ್ಲಾಧ್ಯಕ್ಷರು ಕಚೇರಿಯಲ್ಲಿ ಇಲ್ಲ, ಏನ್ ಮಾಡ್ತೀರಿ?
ಈಗ ಈಗ ಬರ್ತಾ ಇದ್ದಾರೆ, ಇನ್ನೇನೋ ಬರ್ತಾ ಇದ್ದಾರೆ. ಬಂದಾಗ ಅವರಿಗೆ ಮನವಿ ಸಲ್ಲಿಸ್ತೇವೆ. ಯಾಕೆಂದ್ರೆ ಅವರಿಗೂ ಇದು ತಿಳಿದೇ ಆಗಿದೆಯೇನೋ ಅನ್ನೋ ಕಾರಣಕ್ಕೆ ಅವರಿಗೆ ನಾವು ಏನು ನಮಗೆ ಎಂಡೋಸ್ಮೆಂಟ್ ಕೊಟ್ಟಿದ್ರು ಅದನ್ನ ಅವ್ರಿಗೆ ತೋರಿಸಿ ಯಾಕೆ ಈ ರೀತಿ ಆಗಿದೆ ಈ ಅನ್ನೋದನ್ನ ನಾವು ಪ್ರಶ್ನೆ ಮಾಡೋಕ್ಕೆ ಬಂದಿದ್ದೀವಿ.
ನಿಕೇಶ್, ಇದು ಇಲ್ಲಿ ಇರುವಂತಹ ಮೂಲ ಕಾಂಗ್ರೆಸ್ ಕಾರ್ಯಕರ್ತರ ಆಕ್ರೋಶ. ಜಿಲ್ಲಾಧ್ಯಕ್ಷರು ಬಂದ ಮೇಲೆ ನಮ್ಮ ಮನವಿಯನ್ನ ಕೊಡ್ತೀವಿ ಅಂತೇಳಿ ಈಗಲೂ ಕೂಡ ಜಿಲ್ಲಾದ ಜಿಲ್ಲಾ ಕಚೇರಿಯ ಮುಂಭಾಗದಲ್ಲಿ ಕೂತು ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಿದ್ದಾರೆ. Nikesh.
Okay, thank you Nagendra Babu ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಧಿಕ್ಕಾರ ಧಿಕ್ಕಾರ. ಅಯ್ಯಯ್ಯೋ ಬೋಲೋ ಭಾರತ್ ಮಾತಾ ಕಿ. ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಮಂತ್ರಿಗಳಿಗೆ ಧಿಕ್ಕಾರ ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ ಬೇಕೇ ಬೇಕು.